Hold. ಭಾರತದ ದಾಳಿ ಬೆನ್ನಲ್ಲೇ ಪಾಕ್ ಫುಲ್ ಶೇಕ್ ಶೇಕ್. ಪಾಕಿಸ್ತಾನ ಸರ್ಕಾರದಿಂದ ಎಮರ್ಜೆನ್ಸಿ ಮೀಟಿಂಗ್ ಕರೆಯಲಾಗಿದೆ. ಈಗ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ಶರೀಫ್ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಪಾಕ್ ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ಸಭೆ ನಡೆಯಲಿದೆ. ಭಾರತದ ದಾಳಿ ಬೆನ್ನಲ್ಲೇ ಪಾಕಿಸ್ತಾನ ಫುಲ್ ನಡುಗೋಗ್ಬಿಟ್ಟಿದೆ, ಶೇಕ್ ಶೇಕ್ ಆಗಿ ಹೋಗಿದೆ. ಪಾಕಿಸ್ತಾನ ಸರ್ಕಾರ ಎಮರ್ಜೆನ್ಸಿ ಮೀಟಿಂಗ್ ಅನ್ನ ಕೂಡ ಕರೆದಿದೆ ಈ ಸಂದರ್ಭದಲ್ಲಿ. ಹಾಗಾದ್ರೆ ಪಾಕಿಸ್ತಾನದ ಪ್ರಧಾನಿ ನೇತೃತ್ವದಲ್ಲಿ ಈ ಸಭೆ ನಡೀತಾ ಇದೆ. ಹಾಗಾದ್ರೆ ಏನೆಲ್ಲ ಚರ್ಚೆ ಆಗುತ್ತೆ ಈ ಒಂದು ಸಂದರ್ಭದಲ್ಲಿ? ಬಹಳ ಪ್ರಮುಖವಾಗಿ ಭಾರತ ದಾಳಿ ನಡೆಸಿದ ನಂತರ ಎಮರ್ಜೆನ್ಸಿ ಮೀಟಿಂಗ್ ಅನ್ನ ಕರೆದಿರೋದು ಅಲ್ಲಿನ ಪ್ರಧಾನಿ ಶಹಬಾಜ್ ಶರೀಫ್ ಅವರ ನೇತೃತ್ವದಲ್ಲಿ ಈಗ ಇಸ್ಲಾಮಾಬಾದ್ನಲ್ಲಿ ಎಮರ್ಜೆನ್ಸಿ ಮೀಟಿಂಗ್ ನಡೀತಾ ಇದೆ. ರಾವಲ್ಪಿಂಡಿ ತೊರೆಯುವಂತೆ ಪಾಕ್ ಕ್ರಿಕೆಟಿಗರಿಗೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಕ್ರಿಕೆಟಿಗರಿಗೆ ಸೂಚನೆ ನೀಡಿದ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ. ಭಾರತದ ದಾಳಿ ಹಿನ್ನೆಲೆಯಲ್ಲಿ ಕ್ರಿಕೆಟಿಗರಿಗೆ ಸೂಚನೆಯನ್ನ ನೀಡಲಾಗಿದೆ. ರಾವಲ್ಪಿಂಡಿಯಲ್ಲಿ ನಡೀತಾ ಇದ್ದಂತ Pakistan super league Rawalpindi cricket stadium ಮೇಲೆ ಡ್ರೋನ್ ದಾಳಿಯಾಗಿದೆ. ರಾವಲ್ಪಿಂಡಿ ತೊರೆಯುವಂತೆ ಪ್ರಾಕ್ ಪಾಕ್ ಪಾಕಿಸ್ತಾನದ ಕ್ರಿಕೆಟಿಗರಿಗೆ ಸೂಚನೆಯನ್ನ ನೀಡಲಾಗಿದೆ. ಕ್ರಿಕೆಟಿಗರಿಗೆ ಸೂಚನೆಯನ್ನ ನೀಡಿದೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ. ಭಾರತದ ದಾಳಿ ಹಿನ್ನೆಲೆಯಲ್ಲಿ ಕ್ರಿಕೆಟರ್ಸ್ಗೆ ಸೂಚನೆಯನ್ನ ನೀಡಲಾಗಿದೆ. ಈಗ ಭಾರತದಲ್ಲಿ ಯಾವ ರೀತಿಯಾಗಿ I P L ನಡೆಯುತ್ತೋ, ಇಂಡಿಯನ್ ಸೂಪರ್ ಪ್ರೀಮಿಯರ್ ಲೀಗ್ ಅಂತ ಹೇಳಿ, ಪಾಕಿಸ್ತಾನದಲ್ಲೂ ಕೂಡ ಪಾಕಿಸ್ತಾನ ಸೂಪರ್ ಲೀಗ್ ನಡೀತಾ ಇದೆ. ಈಗ ಹಲವು ದೇಶಗಳ, ಬೇರೆ ಬೇರೆ ದೇಶಗಳ ಆಟಗಾರರು ಕೂಡ ಅಲ್ಲೇ ಇದ್ದಾರೆ. ಹಾಗಾಗಿ ಅವರ ರಕ್ಷಣೆಯು ಕೂಡ ಪಾಕಿಸ್ತಾನದ ಜವಾಬ್ದಾರಿ ಈ ಸಂದರ್ಭದಲ್ಲಿ. ಭಾರತ ದಾಳಿ ಮೇಲೆ ದಾಳಿ ನಡೆಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಪಾಕಿಸ್ತಾನದ ಎಲ್ಲಾ ಕ್ರಿಕೆಟಿಗರಿಗೆ ಮತ್ತೆ ಆ ಲೀಗ್ನಲ್ಲಿ ಆಡ್ತಾ ಇರುವಂತಹ ಎಲ್ಲಾ ಕ್ರಿಕೆಟಿಗರಿಗೆ ರಾವಲ್ಪಿಂಡಿಯನ್ನ ತೊರೆದು ಬೇರೆ ಕಡೆಗೆ ಹೋಗಿ ಅನ್ನೋ ನಿಟ್ಟಿನಲ್ಲಿ ಈಗ ಸೂಚನೆಯನ್ನ ನೀಡಿದೆ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಅನ್ನೋದು ಗೊತ್ತಾಗ್ತಾ ಇದೆ. ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ, ರಾವಲ್ಪಿಂಡಿಯಲ್ಲಿ ಆ ಆ ಒಂದು ಗ್ರೌಂಡ್ ನಲ್ಲಿ ದಾಳಿ ಆಗಿರುವಂತಹ ದೃಶ್ಯವನ್ನ, ಡ್ರೋನ್ ದಾಳಿ ಆಗಿದೆ. ಹಾಗಾಗಿನೇ ಭಯ ಬಿದ್ದು ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಈಗ ಈ ರೀತಿಯಾದಂತಹ ಸೂಚನೆಯನ್ನ ನೀಡಿರೋದು.
ਲਾ ਪਿੱਛੇ ਕਿੱਥੇ ਡਿਊਟੀ ਵਾਲੇ।